ಲೂಟಿ ಹೊಡಿತಾರೆ ಸರ್ಕಾರ, ಲೂಟಿ ಹೊಡಿತಾರೆ. ಇವತ್ತು ಏನಿಲ್ಲ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಲೂಟಿ ಮಾಡ್ತಾರೆ ಅಷ್ಟು ಜಗತ್ತಲ್ಲಿ ಯಾರು ಮಾಡ್ತಾರೆ. ಕಸಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಎಲ್ಲಾರು ಉಂಟೇನ್ರಿ? ನಮ್ಮಂತ ಮುಟ್ಟಾಡ್ರು ನಾವೇ ಕೆರೆ ತಗೊಂಡು ಹೊಡ್ಕೊಬೇಕು. ಇವ್ರು ಗೆಲ್ಸಿದಕ್ಕೆ ನಾವು ಕೆರೆ ತಗೊಂಡು ಹೊಡ್ಕೊಬೇಕು. ಪಕ್ಕ ಅತಿ ಕೆಟ್ಟ ಜನ ಅಂದ್ರೆ ಇವರೇ, ಜಗತ್ತಲ್ಲಿ ಇನ್ನು ಯಾರು ಇಲ್ಲ. ಮನುಷ್ಯ ಪ್ರತಿಯೊಂದು ಉಸಿರಾಡಕ್ಕೂ ಟ್ಯಾಕ್ಸು, ಮನುಷ್ಯ ಸತ್ರು ಟ್ಯಾಕ್ಸು. ಸರ್ಕಾರಕ್ಕೆ ಮುಂಡಾ ಮೋಸ, ಏನಕ್ಕೂ ಲಾಯಕ್ ಇಲ್ಲ ರೀ ಇವರು. ನಮ್ಮ ದೇಶ ಹಾಳು ಮಾಡಕ್ ಕಾಯ್ಕೊಂಡಿದ್ರು. ಸ್ವಲ್ಪ ಇವಾಗ ಸರ್ಕಾರ ದಿವಾಳಿ ಮಾಡ್ಬಿಟ್ಟು ಸ್ಟೇಟೇ ಮಾರ್ಬಿಟ್ಟು ಹೊಟ್ಟಿದ್ದಾರೆ. ಒಬ್ಬೊಬ್ಬ ಒಬ್ಬೊಬ್ಬ ಮಿನಿಸ್ಟರ್ ಸಾವಿರ ಸಾವಿರ ಕೋಟಿ, 2-2 ಸಾವಿರ, 3,000 ಕೋಟಿ ಅವರಲ್ಲ, ಏನ್ ಮಾಡ್ಕೊಂತಾರೆ? ಸತ್ ಮೇಲೆ ಎದೆ ಮೇಲೆ ಹಾಕೊಳ್ತಾರೆ. ಈಗ ಒಂದ್ ಕೆಲಸ ಮಾಡಪ್ಪ, ಅವ್ರು ನಿಜವಾಗಿ ಗಂಡಸನ ಇದ್ರೆ ಇವಾಗ ರಾಜೀನಾಮೆ ಕೊಟ್ಕೊಳ್ಳಿ ಪ್ರತಿಯೊಬ್ಬ ಮಿನಿಸ್ಟರ್. ಸರ್ಕಾರ ದಿವಾಸ್ ಮಾಡ್ಬಿಟ್ಟು ಸರ್ಕಾರ ಗೆದ್ದು ಬಿಡ್ಲಿ, ಅವ್ರು ಸಾಯೋವರೆಗೂ ಅವ್ರ ಮನೇಲಿ ಜೀತ ಮಾಡ್ತಾರೆ. ಅಲ್ಲ ರೀ, ಜನ ಎಂತ ಮುಟ್ಟಾಡ್ರು ಮಾಡ್ಬಿಟ್ರಲ್ರಿ ನಮ್ಮ ಕಾಂಗ್ರೆಸ್ನವರು. ಆ ಸರ್ಕಾರಕ್ಕೆ ಮುಂಡಾ ಮೋಸ್ತು ಅಲ್ಲ ರೀ. ಇವತ್ತು ತಿನ್ನಕ್ಕೆ ಅನ್ನ ಇಲ್ಲ, ಜನಗಳು ಒದ್ದಾಡ್ತಾರೆ. ಹಾಲು, ಮೊಸರು, KEB ಇದಕ್ಕೆ ಹೋಗಿ ನಾವು ಇವ್ರನ್ನೆಲ್ಲ ಹೋಗಿ ಗೆಲ್ಸ್ಕೊಂಡು ನಮ್ಮಂಥ ಮುಟ್ಟಾಡ್ರು ನಾವೇ ಕೆರೆ ತೊಗೊಂಡು ಹೊಡ್ಕೊಬೇಕು. ಇವ್ರನ್ನ ಗೆಲ್ಸಿದಕ್ಕೆ ನಾವು ಕೆರೆ ತೊಗೊಂಡು ಹೊಡ್ಕೊಬೇಕ್ರಿ. ಅಲ್ಲ ರೀ, ಅವ್ರೇನೋ ಸರಿ ಇಲ್ಲ, ಮಡ್ಕೆಲಿ ತಿಂತಾರೆ ಅಂತ ಕಳಿಸ್ತಾವೆ, ಇವರು ಮುಚ್ಚಳದಲ್ಲಿ ತಿಂತಾರೆ. ಸರಿನಾ ಮಾಡೋ ಕೆಲಸ? ಅಲ್ಲ, 2000 ರೂಪಾಯಿ ಕೊಡ್ತೀವಿ ಅಂತ ಯಾರೋ ಕೇಳಿದ್ರ? ಬಸ್ ಚಾರ್ಜ್ ಕಮ್ಮಿ ಮಾಡಿ ಅಂತ ಯಾರೋ ಕೇಳಿದ್ರ? ಇನ್ನು ಸ್ವಲ್ಪ ಅವ್ರ ತೀಟೆ ತೀರ್ಸ್ಕೊಳಕ್ಕೋಸ್ಕರ ಸರ್ಕಾರ ಗೆಲ್ಲಬೇಕು ಅಷ್ಟೇ. ಇವರು ಕಾಂಗ್ರೆಸ್ ಬುಡ ಸಮೇತ ಕಿತ್ತಾಕ್ಬಿಡ್ತಾರೆ. ನಮ್ಮ ಪ್ರಾಣೆ ಬರ್ಕೊಡ್ತೀನಿ ಕಿತ್ತಾಕ್ತಾರೆ. ಇವತ್ತು ಕಿತ್ತಾಡ್ತಾರೆ. ಅದಕ್ಕೋಸ್ಕರ ಇವ್ರು ಬಂದಿರೋದು ಕಾಂಗ್ರೆಸ್ಗೆ. ಕಾಂಗ್ರೆಸ್ ಹಾಳು ಮಾಡೋಕ್ಕೆ ಇವರೇ ಕಾರಣಕರ್ತರು. ಮುಟ್ಟಾಡ್ರು, ಎಂಥ ಮುಟ್ಟಾಡ್ರು ನಮ್ಮ ಜನ. ಮುಟ್ಟಾಡ್ರ ಅಲ್ಲ, ಜಾಣ್ರ. ಆ ಪಕ್ಕ ಅತಿ ಕೆಟ್ಟ ಜನ ಅಂದರೆ ಇವರೇ, ಜಗತ್ತಲ್ಲಿ ಇನ್ಯಾರೂ ಇಲ್ಲ. ಇರೋದೇ ಮೂರು ಸ್ಟೇಟಲ್ಲಿ ಇವರು. ಅದು ದಿವಾಳಿ ಆಗೋಕ್ಕೋಸ್ಕರ ಇದು ಸರ್ಕಾರನ ಈ ಥರ ಮಾಡ್ತಾವ್ರೆ. ಜನ ಲೋಕ ಲೂಟಿ ಹೊಡಿತಾರೆ, ಸರ್ಕಾರ ಲೂಟಿ ಹೊಡಿತಾರೆ. ಇವತ್ತು ಏನಿಲ್ಲ ಅಂದರೆ ಕಾಂಗ್ರೆಸ್ ಸರ್ಕಾರ ಲೂಟಿ ಮಾಡ್ತಾರೆ ಅಷ್ಟು ಜಗತ್ತಲ್ಲಿ ಯಾರೂ ಮಾಡ್ತಾ ಇಲ್ಲ. KEBದು ಫ್ರೀ ಅಂತ ಕೊಟ್ಟರು, KEB ಬಡವ್ರ ಬಗ್ಗರಿಗೆ ಜಾಸ್ತಿ ಮಾಡಿದ್ರು ಅಲ್ಲ. ನಮ್ದು 258 ಮೀಟ್ರ್ ಓಡ್ತದೆ, ನಾವು ಬಡವರು ಕಟ್ಟೋಕ್ಕಾಗಲ್ಲ, ಎಲ್ಲಪ್ಪ ತಂದು ಕಟ್ಟೋಣ? KEB ಎಲ್ಲ ಪ್ರತಿಯೊಂದರಲ್ಲೂ ಒಂದು ತರಕಾರಿ ತೊಗೋಬೇಕಾದ್ರೆ 1 kg ಅಕ್ಕಿ ಬಂದು 80 ರೂಪಾಯಿ, 90 ರೂಪಾಯಿ, 100 ರೂಪಾಯಿ ಆಗೋಯ್ತು. ಅದು 60 ರೂಪಾಯಿ ಸಿಗ್ತಾಯಿತ್ತು, ಇವಾಗ 100 ರೂಪಾಯಿ ಆಯಿತು. ಎಷ್ಟು ಜಾಸ್ತಿ ಆಯಿತು? 60ಕ್ಕೂ 100 ರೂಪಾಯಿಗೆ ಎಷ್ಟಪ್ಪ ವ್ಯತ್ಯಾಸ? 40 ರೂಪಾಯಿ ಜಾಸ್ತಿ ಆಯಿತು. 1 kg ಅಕ್ಕಿ ಮೇಲೆ 40 ರೂಪಾಯಿ ಜಾಸ್ತಿ ಆಯಿತು ಅಂದರೆ ಒಂದು ಯೂನಿಟ್ ಮೇಲೆ ಎಷ್ಟು ಜಾಸ್ತಿ ಆಯಿತು? ಮುಂಚೆ 2 ರೂಪಾಯಿ ಜಾಸ್ತಿ ಮಾಡಿದ್ರ, ಇವಾಗ 6 ರೂಪಾಯಿ ಜಾಸ್ತಿ ಮಾಡಿದ್ರ, ಡೀಸೆಲ್ ಮೇಲೆ ಜಾಸ್ತಿ ಮಾಡಿದ್ರ, ಏನ್ರಿ ಕಮ್ಮಿ ಮಾಡ್ತಾವ್ರೆ? ಪಾರ್ಕ್ ಒಳಗಡೆ ಬರೋಕ್ಕೆ ನಮ್ಮಂತ ಹಿರಿಯ ನಾಗರಿಕ ಬಂದು ರಶ್ ತೊಗೊಳಕ್ಕೋಸ್ಕರ ನನಗೆ 80 ವರ್ಷ ಒಳಗಡೆ ಬಂದು ಕೂತ್ಕೊಳ್ಳೋಕ್ಕೆ ಒಂದು ಟ್ಯಾಕ್ಸ್ ಕಟ್ಟಬೇಕು. ನಮ್ಗೆ ತಿನ್ನೋಕ್ಕೆ ಇಲ್ಲ, ಎಲ್ಲ ತಂದು ಕಡೆ ಟ್ಯಾಕ್ಸ್ ಕಟ್ಟೋಣ. ಅದಿಲ್ದಿರ ಇವಾಗ ಟ್ಯಾಕ್ಸ್ ಕಸಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಎಲ್ಲಾರ ಉಂಟೇನ್ರಿ? ಇವ್ರು ಏನು ಫ್ರೀಯಾಗಿ ಕೊಡ್ತಾ ಇರೋದು? ಗಾಳಿ ಒಂದು ಕೊಡ್ತಾವ್ರೆ, ಗಾಳಿ ಒಂದು ಸರ್ಕಾರ ದೇವ್ರು ಕೊಡ್ತಾ ಇರೋ, ದೇವ್ರು ಕೊಡ್ತಾ ಇರೋ ಸಹ ಗಾಳಿಗೂ ಕೂಡ ಇವರು ಟ್ಯಾಕ್ಸ್ ಹಾಕ್ತಾರೆ. ಏನು ಟ್ಯಾಕ್ಸ್ ಹಾಕಿಲ್ಲ? ಮನುಷ್ಯ ಪ್ರತಿಯೊಂದು ಉಸಿರಾಡೋಕ್ಕೂ ಟ್ಯಾಕ್ಸು, ಮನುಷ್ಯ ಸತ್ರು ಟ್ಯಾಕ್ಸು. ಮನುಷ್ಯ ಸತ್ರೆ ಸುಮ್ಮನೆ ತೊಡಗಿ ಮಣ್ಣು ಮಾಡೋಕ್ಕಾಗ್ತದ? ಏನಕ್ಕೂ ಲಾಯಕ್ಕಿಲ್ಲ ರೀ ಇವರು. ನಮ್ಮ ದೇಶ ಹಾಳು ಮಾಡೋಕೆ ಕಾಯ್ಕೊಂಡಿದ್ರು ಇವರು. ನಮ್ಮ ದೇಶನ ಹಾಳು ಮಾಡೋಕ್ಕೆ ಇವರೇ ಸಾಕು, ಇನ್ನೇನು ಬೇಡ, ಯಾರು ಬೇಡ. ಸ್ವಲ್ಪ ದಿವಸ ಹೋದ್ರೆ ಸರ್ಕಾರ ದಿವಾಳಿ ಮಾಡಿಬಿಟ್ಟು ಸ್ಟೇಟೇ ಮಾರ್ಬಿಟ್ಟು ಹೊಟ್ಟಿದ್ದಾರೆ. ಕರ್ನಾಟಕ ಸ್ಟೇಟ್ ಮಾರಕ್ಕಿನ್ನು ಸ್ವಲ್ಪ ದಿವಸ ಸಾಕ್ರಿ. ಏನಕ್ಕೆ ಬೇಕ್ರಿ ಇವ್ರಿಗೆ? ಸಾವಿರಾರು ಕೋಟಿ ಅವರಲ್ಲ ಇವ್ರು, ಏನಕ್ಕೆ ಬೇಕ್ರಿ? ಒಂದು ಒಬ್ಬೊಬ್ಬ ಒಬ್ಬೊಬ್ಬ ಮಿನಿಸ್ಟರ್ ಸಾವಿರ ಸಾವಿರ ಕೋಟಿ, 2-2 ಸಾವಿರ, 3,000 ಕೋಟಿ ಅವರಲ್ಲ, ಏನು ಮಾಡ್ಕೊಂತಾರೆ? ಸತ್ ಮೇಲೆ ಎದೆ ಮೇಲೆ ಹಾಕೊಡತ್ತಾರ. ತಿನ್ನೋದೊಂದು ತುತ್ತು ಅನ್ನ, ಅದಕ್ಕೂ ಶುಗರು, ಮಂಡಿ ನೋವು, ನನಗೆ ಸಾಯ್ತಾರೆ ಪಾಪಿಗಳು. ಏನು ತೊಗೊಂಡೋದ್ರೆ ಇವರು? ಏನಕ್ಕೆ ಬೇಕು ಇವ್ರಿಗೆಲ್ಲ ಇಷ್ಟೊಂದು ಹಣ? ಮನೆಗೆ ಜಾಗ ಇಲ್ಲ, ಗುಡಿಸಲಲ್ಲ ಅವ್ರೆ, ತಿನ್ನಕ್ಕೆ ಅನ್ನ ಇಲ್ಲ, ಫುಟ್ಪಾತ್ನಲ್ಲಿ ಭಿಕ್ಷೆ ಬೇಡ್ತಾರೆ. ಅಂಥವ್ರಿಗೆ ಹೆಲ್ಪ್ ಮಾಡ್ರಿ ನೀವು. ಏನು ಮಾಡ್ತಾ ಇದ್ದೀರಿ ನೀವು ಬಸ್ ಪಾಸ್ ಮಾಡಿಬಿಟ್ಟು?
2,000 ರೂಪಾಯಿ ಕೊಟ್ಬಿಡ್ತೀನಿ ಅಂತ ಸುಮ್ಮ ಸುಮ್ಮನೆ ಕಣ್ಣು ಒರೆಸ್ಬಿಟ್ಟು ಆ 2,000 ರೂಪಾಯಿ ಸರಿಯಾಗಿ ಬರ್ತಾ ಇಲ್ಲ. 1 ರೂಪಾಯಿ ಕೊಡ್ತೀವಿ ಅಂತ ಕಣ್ಣು ಒರೆಸ್ಬಿಟ್ಟು ಅವರು ಲೂಟಿ ಹೊಡಿತಾರೆ. ಎಷ್ಟಪ್ಪ, ನೂರಾರು ಕೋಟಿ ಲೂಟಿ ಹೊಡಿತಾರೆ. ಏನಕ್ಕಪ್ಪ ಬೇಕು ಇದೆಲ್ಲ? ನಾವೇನೋ ತಿರ್ಗಿ ನಿಜವಾಗ್ಲೂ ಹೇಳ್ತೀನಿ, BJPಯವರೆಲ್ಲ ಅಧ್ವಾನ ಮಾಡಿಬಿಟ್ರು, ಸ್ಟೇಟ್ ಹಾಳು ಮಾಡಿಬಿಟ್ರಲ್ಲಪ್ಪ ಅಂತೇಳಿ ಕಾಂಗ್ರೆಸ್ ಗೆಲ್ಸ್ಕೊಂಡು ಅಲ್ಲೇನಪ್ಪ. ಇವರು ಪಕ್ಕ ಅತಿ ಕೆಟ್ಟವರು ಅಪ್ಪ ಅವರು. ಈಗ ನೆಕ್ಸ್ಟ್ ಇವ್ರು ಎಲ್ಲಿ ಗೆಲ್ತಾರೆ? ಈಗ ಒಂದು ಕೆಲಸ ಮಾಡಲಪ್ಪ, ಅವ್ರು ನಿಜವಾಗಿ ಗಂಡಸನ ಇದ್ದರೆ ಇವಾಗ ರಾಜೀನಾಮೆ ಕೊಟ್ಬಿಡಿ ಪ್ರತಿಯೊಬ್ಬ ಮಿನಿಸ್ಟರು. ರಾಜೀನಾಮೆ, MLC ಪೂರ್ತಿ ಸರ್ಕಾರ ಡಿರಾಸ್ ಮಾಡಿಬಿಟ್ಟು ಸರ್ಕಾರದಲ್ಲಿ ಗೆದ್ದು ಬಿಡ್ಲಿ ರೀ. ಅವ್ರು ಸಾಯೋವರೆಗೂ ಅವ್ರ ಮನೇಲಿ ಜೀತ ಮಾಡ್ತೀನಿ ನಾನು. ನಾನು ಸಾಯೋವರೆಗೂ ಪುಕ್ಕಟ್ಟೆ ಹೋಗಿ ಜೀತ ಮಾಡ್ತೀನಿ ನಾನು, ಅವ್ರು ಬಚ್ಚಲ್ ಬಾಸ್ತೀನಿ ನಾನು. ಆಗ್ಬೋದಾ? ಸರ್ಕಾರ ರಿಸನ್ ಕೊಟ್ಬಿಡ್ಲಿ, ಇವಾಗ ಡಿಸಾಲ್ವ್ ಮಾಡಲಿ, ಸರ್ಕಾರ ರಚನೆ ಮಾಡಿ ಎಲೆಕ್ಷನ್ಗೆ ಹೋಗಲಿ. ಅಲ್ಲ ರೀ, ಜನ ಎಂಥ ಮುಟ್ಟಾಳ್ರು ಮಾಡಿಬಿಟ್ರಲ್ರಿ ನಮ್ಮ ಕಾಂಗ್ರೆಸ್ನವರು. ಇವರೇನೋ ಒಳ್ಳೆಯವರು, ಕಾಂಗ್ರೆಸ್ ಗೆಲ್ಲಿಸ್ತಾರಲ್ಲ, ಸರ್ಕಾರ ಆಳ್ತಾರಲ್ಲ, ದೇಶ ಆಳ್ತಾರಲ್ಲ ಅಂತ ಕರ್ಕೊಂಡೋಗಿ ನಾವು ಓಟ್ ಹಾಕಿದ್ರೆ ಈ ಥರ ಮಾಡಿದ್ರಲ್ಲ, ಸರಿನಾ? ಮನುಷ್ಯನ ಕಣ್ಣಲ್ಲಿ ನೀರು ಬರಲ್ಲ ರೀ, ರಕ್ತ ಬರ್ತಾ ಇದೆ, ರಕ್ತ ಬರ್ತಾ ಇದೆ. ಚೆನ್ನಾಗಿರೋ ರೋಡ್ಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಜನಗಳು ಓಡಾಡಂಗಿಲ್ಲ. ಡಬಲ್ ಡಬಲ್ ಕೆಲಸ ಅದೇ ಮಾಡ್ತಾರೆ, ಕಿತ್ತಾಕ್ಬಿಟ್ರು. ಇವಾಗ ನೆಕ್ಸ್ಟ್ ಎಲೆಕ್ಷನ್ ಬರಬೇಕಲ್ಲಪ್ಪ, ಇನ್ನು 2 ಅವರ್ ಅಷ್ಟಕ್ಕೆ ಎಲೆಕ್ಷನ್ ಬರ್ತದಲ್ಲ, ಅವಾಗ ದುಡ್ಡು ಬೇಕಲ್ಲ. ಎಲ್ಲ ಪ್ರತಿಯೊಬ್ಬರು ದುಡ್ಡು ಮಾಡ್ತಾವ್ರೆ. ಕೆಲಸ ಅಂತ ನಮ್ಮ ಅಪ್ಪಣ್ಣ ಒಂದು ಪೈಸೆ ಕೆಲಸ ಮಾಡ್ತಾಯಿಲ್ಲ. ಹಾಳು ಮಾಡಕ್ಕೆ ಬಿಟ್ರು ದೇಶ, ಕರ್ನಾಟಕ ಸ್ಟೇಟ್ನ.